ನಮಸ್ಕಾರ ವೀಕ್ಷಕರೇ, ನಾಳೆ ಬೆಳಗಾದ್ರೆ ಬಿಹಾರದಲ್ಲಿ ಮೊದಲ ಹಂತದ ಚುನಾವಣೆ ಇದ್ರೆ ಇತ್ತ ರಾಹುಲ್ ಗಾಂಧಿ ಹೊಸ ಸುಳ್ಳು ಆರೋಪವನ್ನ ಮುಂದೆ ತಂದು ಇಡೀ ಭಾರತದ ಟೈಮ್ ವೇಸ್ಟ್ ಮಾಡಿದ್ದಾರೆ. ಇಷ್ಟು ದಿನ ಏನಾದ್ರೂ ಆರೋಪ ಮಾಡಿದ್ರೆ ಅದು ಸುಳ್ಳ ಸತ್ಯನ ಅನ್ನೋ ವಿಚಾರ ಕೆಲ ದಿನಗಳಲ್ಲಿ ಗೊತ್ತಾಗ್ತಾ ಇತ್ತು. ಆದ್ರೆ ಯಾವ ವೇದಿಕೆ ಮೇಲೆ ನಿಂತು ಈಗ ರಾಹುಲ್ ಸಾಲು ಸಾಲು ಆರೋಪಗಳನ್ನ ಮಾಡ್ತಾ ಹೋದ್ರೋ ಅದೇ ವೇದಿಕೆಯಲ್ಲೇ ಅವರ ಬಣ್ಣ ಬಯಲಾಗಿದೆ. ಪತ್ರಕರ್ತರ ಪ್ರಶ್ನೆಗಳಿಗೆ ಸರಿಯಾಗಿ ಉತ್ತರ ನೀಡೋದಕ್ಕೆ ಸಾಧ್ಯವಾಗದೆ ರಾಹುಲ್ ತಡಕಾಡಿ ಕೊನೆಗೆ ಏನೋ ಹೇಳಿ ಜಾರಿಕೊಂಡಿರೋದು ಕೂಡ ಕ್ಲಿಯರ್ ಆಗಿ ರೆಕಾರ್ಡ್ ಆಗಿದೆ. ಈಗ ಎಲ್ಲರಲ್ಲಿರೋ ಪ್ರಶ್ನೆ ಏನಂದ್ರೆ ಯಾಕೆ ಇದನ್ನೆಲ್ಲ ಮಾಡ್ತಾ ಇದ್ದಾರೆ ಅನ್ನೋದು. ಅದಕ್ಕೂ ಕೂಡ ಅವರ ಬಾಯಿಂದಲೇ ಉತ್ತರ ಸಿಕ್ಕಿದೆ. ಇದೆಲ್ಲದರಿಂದ ಜನರಿಗೆ ಬಿಹಾರದ ರಿಸಲ್ಟ್ ಏನಾಗ್ಬೋದು ಅನ್ನೋದರ ಸಿಗ್ನಲ್ ಕೂಡ ಸಿಕ್ಕಿದೆ. ಇದೆಲ್ಲವನ್ನ ಒನ್ ಬೈ ಒನ್ ವಿವರಿಸ್ತಾ ಹೋಗ್ತೀವಿ. ಈ ವಿಡಿಯೋವನ್ನ ತಪ್ಪದೆ ಕೊನೆ ತನಕ ನೋಡಿ. ಅದಕ್ಕೂ ಮುನ್ನ Media Monster ಚಾನಲ್ ಅನ್ನ ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ. ಎಸ್, ಅದೊಂದು ಮಾತಿದೆ, ಹುಲಿ ಸಿಕ್ಕಿಲ್ಲ ಅಂದ್ರೆ ಕೊನೆಗೆ ಬೆಕ್ಕನ್ನ ಹಿಡಿಯೋದು, ಬೆಕ್ಕನ್ನೇ ಹುಲಿ ಹುಲಿ ಅಂತ ಸಾವಿರ ಸಲ ಹೇಳೋದು, ಒಟ್ನಲ್ಲಿ ನಾವು ಹಿಡಿದಿರೋದು ಹುಲಿ ಅನ್ನೋದನ್ನ ಜನರು ನಂಬಬೇಕು, ಅಲ್ಲಿಯ ತನಕ ಹೇಳೋದನ್ನ ಬಿಡೋದಿಲ್ಲ ಅಂತ. ಈ ವೋಟ್ ಚೋರಿ ಆರೋಪ ಮಾಡ್ತಾ ಇರೋ ರಾಹುಲ್ ಗಾಂಧಿ ಉದ್ದೇಶ ಕೂಡ ಇದೇ ರೀತಿ ಕಾಣಿಸ್ತಾ ಇದೆ. ಭಾರತೀಯರಲ್ಲಿ ಬಹುತೇಕರಿಗೆ ಪೂರ್ತಿ ವಿಚಾರ ತಿಳ್ಕೊಳ್ಳೋದಕ್ಕೆ ಪುರ್ಸೊತ್ತೇ ಇರೋದಿಲ್ಲ, ಅದರ ಅವಶ್ಯಕತೆಯೂ ಇಲ್ಲ ಅನ್ನೋ ರೀತಿ ಇರ್ತಾರೆ. ಆದ್ರೂ ಕೂಡ ಎಲ್ಲಾ ವಿಚಾರವನ್ನು ತಿಳ್ಕೊಂಡಿರ್ಬೇಕು ಅಂತ ಬಯಸೋ ಕೆಲವರು ಹೆಡ್ಡಿಂಗ್ ಅನ್ನ ನೋಡಿ ಅರ್ಥ ಮಾಡ್ಕೊಳ್ತಾರೆ. ಈಗ ರಾಹುಲ್ ಟಾರ್ಗೆಟ್ ಮಾಡ್ತಾ ಇರೋದು ಕೂಡ ಅಂತ ಜನರನ್ನೇ ಅನ್ನೋ ರೀತಿ ಕಾಣಿಸ್ತಾ ಇದೆ. ವೋಟ್ ಚೋರಿ ಆರೋಪ ಸುಳ್ಳು ಅನ್ನೋದು ಪ್ರತಿ ಸಲವೂ ಪ್ರೂವ್ ಆಗ್ತಾ ಇದೆ. ಆದ್ರೂ ಈಗ ಮತ್ತದೇ ಸುಳ್ಳು ಆರೋಪದ ಮೂಲಕ ರಾಹುಲ್ ಪ್ರತ್ಯಕ್ಷ ಆಗಿದ್ದಾರೆ. ಈ ಬಾರಿ ಅವರು ಆಯ್ದುಕೊಂಡಿರೋ ರಾಜ್ಯ ಹರಿಯಾಣ. ಆಟೋಮ್ ಬಾಂಬ್ ಹಾಕ್ತೀನಿ, ಹೈಡ್ರೋಜನ್ ಬಾಂಬ್ ಹಾಕ್ತೀನಿ ಅಂತ ಸದ್ದು ಮಾಡ್ತಾ ಇದ್ದ ರಾಹುಲ್ ಗಾಂಧಿ ಈ ಬಾರಿ ಹೆಚ್ ಬಾಂಬ್ ಅಂತ ಹೇಳಿ ಹರಿಯಾಣ ಬಗ್ಗೆ ಪ್ರೆಸ್ ಮೀಟ್ ಮಾಡಿದ್ದಾರೆ. ಅದರಲ್ಲಿ ಅವರ ಆರೋಪ ಹರಿಯಾಣದಲ್ಲಿ ಬರೋಬ್ಬರಿ ಇಪ್ಪತ್ತೈದು ಲಕ್ಷ ವೋಟ್ಗಳು ಕಳುವಾಗಿವೆ ಅಂತ. ಈ ಆರೋಪಕ್ಕೆ ಪೂರಕವಾಗುವಂತೆ ಒಂದಷ್ಟು ದಾಖಲೆಗಳನ್ನ ರೆಡಿ ಮಾಡಿಕೊಂಡು ಬಂದು ಈ ಹಿಂದಿನ ಪ್ರೆಸ್ ಮೀಟ್ಗಳಲ್ಲಿ ಹೇಗೆ ತೋರಿಸಿದ್ರೋ ಅದೇ ರೀತಿ ತೋರಿಸಿ ಹಂಗಾಮ ಮಾಡಿದ್ರು. ಆ ಆರೋಪಕ್ಕೆ ಪೀಠಿಕೆ ಹಾಕೋ ರಾಹುಲ್ ಗಾಂಧಿ ಹರಿಯಾಣದಲ್ಲಿ ಕಾಂಗ್ರೆಸ್ ಕ್ಯಾಂಡಿಡೇಟ್ಗಳಿಂದ ಸಾಕಷ್ಟು ಕಂಪ್ಲೇಂಟ್ಗಳು ಬಂದಿದ್ವು, ನಮ್ಮ ಲೆಕ್ಕಾಚಾರ ಎಲ್ಲವೂ ಉಲ್ಟಾ ಆಗಿದೆ ಅನ್ನೋದನ್ನ ಹೇಳ್ಕೊಂಡಿದ್ರು. ಈ ಹಿಂದೆ ಮಧ್ಯಪ್ರದೇಶ, ಛತ್ತೀಸ್ಗಢ, ಮಹಾರಾಷ್ಟ್ರ ರಾಜ್ಯಗಳಲ್ಲಿ ಇಂಥದ್ದೇ ಆಗಿದ್ದನ್ನ ನಾವು ನೋಡಿದ್ವಲ್ಲ, ಹಾಗಾಗಿ ಹರಿಯಾಣದ ಕಡೆಗೆ ನೋಡೋಣ ಅಂತ ಹೋದ್ವಿ, ಆಗ್ಲೇ ನಮಗೆ ಇಪ್ಪತ್ತೈದು ಲಕ್ಷ ವೋಟ್ ಚೋರಿ ವಿಷಯ ಗೊತ್ತಾಗಿರೋದು ಅಂತ ಹೇಳ್ತಾರೆ. ಇದನ್ನ ಬಿಡಿಸಿ ಲೆಕ್ಕ ಕೊಡೋ ಅವರು ಐದು ಪಾಯಿಂಟ್ ಎರಡು ಒಂದು ಲಕ್ಷ ಡೂಪ್ಲಿಕೇಟ್ ವೋಟರ್ಸ್, ಹತ್ತೊಂಬತ್ತು ಪಾಯಿಂಟ್ ಎರಡು ಆರು ಲಕ್ಷ ಬಲ್ಕ್ ವೋಟರ್ಸ್ ಹಾಗೂ ತೊಂಬತ್ಮೂರು ಸಾವಿರದ ನೂರ ಎಪ್ಪತ್ನಾಲ್ಕು ಇನ್ವ್ಯಾಲಿಡ್ ವೋಟರ್ಸ್ ಅಂತ ಹೇಳ್ತಾರೆ. ಇನ್ನು ಈ ಇಡೀ ಪ್ರೆಸ್ ಮೀಟ್ ನಲ್ಲಿ ಒಂದಷ್ಟು ವಿಚಾರಗಳು ಹೈಲೈಟ್ ಆಗಿದ್ದು, ಅದರಲ್ಲಿ ಮೊದಲನೆಯದ್ದು ಬ್ರೆಜಿಲ್ ಮಾಡೆಲ್ ಒಬ್ಳು ಹರಿಯಾಣದಲ್ಲಿ ಇಪ್ಪತ್ತೆರಡು ಸಲ ವೋಟ್ ಮಾಡಿದ್ದಾಳೆ ಅಂತ. ಮ್ಯಾಥ್ಯೂಸ್ ಫೆರೆರೋ ಅನ್ನೋ ಹೆಸರಿನ ಮಾಡೆಲ್ ಒಬ್ಬಳ ಫೋಟೋ ತೋರಿಸಿ ಆರೋಪಿಸಿರೋ ರಾಹುಲ್, ಈ ಮಹಿಳೆ ಹೇಗೆ ಬಂದ್ಲು, ಎಲ್ಲಿಂದ ಬಂದ್ಲೋ ಗೊತ್ತಿಲ್ಲ, ಆದ್ರೆ ಇಪ್ಪತ್ತೆರಡು ಸಲ ವೋಟ್ ಮಾಡಿದ್ದಾಳೆ ಅಂತ ಹೇಳ್ತಾರೆ. ಪ್ರತಿ ಸಲ ವೋಟ್ ಮಾಡುವಾಗ್ಲೂ ಈಕೆಯ ಹೆಸರು ಬದಲಾಗ್ತಾ ಇತ್ತು. ಸೀಮಾ, ಸ್ವೀಟಿ, ಸರಸ್ವತಿ, ರಶ್ಮಿ, ವಿಲ್ಮಾ ಹೀಗೆ ಪ್ರತಿ ಸಲವೂ ಒಂದೊಂದು ಹೆಸರಿಟ್ಕೊಂಡು ಆಕೆ ವೋಟ್ ಮಾಡಿದ್ದಾಳೆ ಅಂತ ರಾಹುಲ್ ದೂರ್ತಾರೆ.
ಅಲ್ಲೆಲ್ಲೋ ಇರೋ ಬ್ರೆಜಿಲ್ನಿಂದ ಬಂದವಳು ಹಿಂದೂ ಹೆಸರುಗಳನ್ನೇ ಇಟ್ಕೊಂಡಿದ್ಲು ಅನ್ನೋದು ಮೊದಲ ಅಚ್ಚರಿ. ಆದ್ರೆ ಅದನ್ನ ಪ್ರೆಸೆಂಟ್ ಮಾಡ್ತಾ ಇರೋದು ಮಿಸ್ಟರ್ ರಾಹುಲ್ ಗಾಂಧಿ ಆಗಿರೋದ್ರಿಂದ ಸಹಜವಾಗಿ ಜನರಿಗೆ ಅನುಮಾನ ಬಂದಿದೆ. ಸರಿ, ಏನೋ ಕಷ್ಟಪಟ್ಟು ದಾಖಲೆ ಎಲ್ಲ ರೆಡಿ ಮಾಡ್ಕೊಂಡು ಬಂದಿದ್ದಾರೆ, ಸುಳ್ಳು ಅಂತ ಗೊತ್ತಾದ್ರೂ ಪರವಾಗಿಲ್ಲ, ಒಂದ್ಸಲ ಕೇಳಿಸ್ಕೊಂಡು ಅವರಿಗೆ ಸಮಾಧಾನವಾದ್ರೂ ಕೊಡೋಣ ಅಂದ್ರೆ ಭೂಮಿ ಮೇಲಿರೋ ಯಾವ ಮನುಷ್ಯರೂ ನಂಬದಂತ ವಿಷಯವನ್ನ ರಾಹುಲ್ ಹೇಳಿಬಿಡ್ತಾರೆ. ಅದೇನಂದ್ರೆ, ಇನ್ನೊಬ್ಬ ಮಹಿಳೆ ಎರಡು ಬೂತ್ಗಳಲ್ಲಿ ಬರೋಬ್ಬರಿ ಇನ್ನೂರ ಇಪ್ಪತ್ಮೂರು ಸಲ ವೋಟ್ ಹಾಕಿದ್ದಾಳೆ ಅನ್ನೋದು. ಅಯ್ಯೋ ಹೌದಾ ಅಂತ ಕಣ್ಣು ದೊಡ್ಡ ಬಿಡೋ ಮುನ್ನ ಇಲ್ಲಿ ಸ್ವಲ್ಪ ಕಾಮನ್ ಸೆನ್ಸ್ ಅನ್ನ ಬಳಸಿ ನೋಡಿ. ವೋಟಿಂಗ್ ನಡೆಯೋ ಸಮಯ ಬೆಳಗ್ಗೆ ಏಳರಿಂದ ಸಂಜೆ ಆರು ಗಂಟೆವರೆಗೆ, ಒಟ್ಟು ಹನ್ನೊಂದು ಗಂಟೆಗಳ ಕಾಲ. ಇನ್ನೂರ ಇಪ್ಪತ್ಮೂರು ಸಲ ವೋಟ್ ಮಾಡ್ತಾಳೆ ಅಂದ್ರೆ ಇನ್ನೂರ ಇಪ್ಪತ್ಮೂರು ಡಿವೈಡೆಡ್ ಬೈ ಹನ್ನೊಂದು ಅಂದ್ರೆ ಗಂಟೆಗೆ ಇಪ್ಪತ್ತು ಸಲ ವೋಟ್ ಮಾಡಬೇಕು. ಒಂದು ಗಂಟೆಗೆ ಅರವತ್ತು ನಿಮಿಷದ ಲೆಕ್ಕದಲ್ಲಿ ಅರವತ್ತು ಡಿವೈಡೆಡ್ ಬೈ ಇಪ್ಪತ್ತು ಅಂದ್ರೆ ಒಂದು ಸಲ ವೋಟ್ ಮಾಡೋದಕ್ಕೆ ಆಕೆ ಮೂರು ನಿಮಿಷ ತೆಗೆದುಕೊಂಡಿರ್ತಾಳೆ. ಸಾಮಾನ್ಯವಾಗಿ ಒಬ್ಬ ವ್ಯಕ್ತಿ ವೋಟ್ ಮಾಡೋದಕ್ಕೆ ಕನಿಷ್ಠ ಮೂರು ನಿಮಿಷಗಳ ಕಾಲ ಬೇಕೇ ಬೇಕು. ಅಂಥದ್ರಲ್ಲಿ ಈಕೆ ಕ್ಯೂನಲ್ಲಿ ನಿಂತು ವೋಟ್ ಹಾಕಿ ಮತ್ತೆ ಮಾರುದ್ದ ಕ್ಯೂಗೆ ಹೋಗಿ ನಿಂತು ಮತ್ತೆ ವೋಟ್ ಹಾಕಿ ಇದೇ ತರ ಎರಡು ಬೂತ್ಗಳಲ್ಲಿ ಮಾಡೋದಕ್ಕೆ ಸಾಧ್ಯನಾ? ಈ ಲೆಕ್ಕದಲ್ಲಿ ಇಡೀ ದಿನ ಅವಳು ಬೂತ್ನಲ್ಲೇ ಇದ್ಲು ಅಂತಾಯ್ತಲ್ಲ. ಅಲ್ಲಿಯ ತನಕ ಅಲ್ಲಿದ್ದ ಪೊಲೀಸ್ನವರು, ಬೂತ್ ಏಜೆಂಟ್ಗಳು ಏನ್ ಮಾಡ್ತಾ ಇದ್ರು? ಇದನ್ನ ನಂಬೋದಕ್ಕೆ ಸಾಧ್ಯನಾ? ಇದನ್ನ ಯಾರೂ ನಂಬಲ್ಲ ಅಂತ ಗೊತ್ತಿದ್ರೂ ರಾಹುಲ್ ಇದನ್ನ ಹೇಳಿದ್ದಾರೆ ಅಂದ್ರೆ ಉದ್ದೇಶ ಕ್ಲಿಯರ್ ಆಗ್ತಾ ಇದೆ. ಇದನ್ನ ಯಾರು ನಂಬೋದಿಲ್ವೋ ಅವರೆಲ್ಲ ಬೇರೆ ಪಕ್ಷಗಳ ವೋಟರ್ಸ್. ಇದನ್ನ ಯಾರು ನಂಬ್ತಾರೋ ಅಂತವರು ಮಾತ್ರ ನಮಗೆ ವೋಟ್ ಹಾಕಿದ್ರೆ ಸಾಕು, ಅವರನ್ನ ಬೆನ್ನ ಹಿಂದಿಟ್ಕೊಂಡು ಗೆದ್ದು ಬರ್ತೀನಿ ಅನ್ನೋ ಲೆಕ್ಕಾಚಾರ ಹಾಕಿಕೊಂಡಿದ್ದಾರಾ ಅನ್ನೋ ರೀತಿ ಚರ್ಚೆ ಆಗ್ತಾ ಇದೆ. ಸಿಂಪಲ್ ಆಗಿ ಹೇಳ್ಬೇಕು ಅಂದ್ರೆ ತಿಳುವಳಿಕೆ, ಶಿಕ್ಷಣ, ಸಾಮಾನ್ಯ ಜ್ಞಾನ ಇರುವವರ ಅವಶ್ಯಕತೆ ನಮಗಿಲ್ಲ, ಉಳಿದವರು ಮಾತ್ರ ನಮಗೆ ವೋಟ್ ಹಾಕಿದ್ರೆ ಸಾಕು ಅಂತ ಹೇಳಿರೋ ಹಾಗೆ ಚರ್ಚೆ ಆಗ್ತಾ ಇದೆ. ಇಂಥ ನಂಬಲಾಗದ ಸ್ಫೋಟಕ ವಿಚಾರಗಳನ್ನ ಹೇಳಿದ್ಮೇಲೆ ಮಾಧ್ಯಮದವರಿಗೆ ಒಂದಷ್ಟು ಪ್ರಶ್ನೆಗಳು ಬಂದೇ ಬರುತ್ತೆ, ಅದು ಸಹಜ. ಅದೇ ರೀತಿ ರಾಹುಲ್ ಗಾಂಧಿ ಮುಂದೆ ಒಂದಷ್ಟು ಸಾಮಾನ್ಯ ಪ್ರಶ್ನೆಗಳನ್ನ ಇಡಲಾಗುತ್ತೆ. ನೀವು ಇಷ್ಟೆಲ್ಲ ಆರೋಪ ಮಾಡ್ತಾ ಇದ್ದೀರಲ್ವಾ, ಇದನ್ನೆಲ್ಲ ಹಿಡ್ಕೊಂಡು ಕೋರ್ಟ್ಗೆ ಹೋಗ್ಬೋದಲ್ವಾ ಅಂತ ಕೇಳ್ತಾರೆ. ಇದಕ್ಕೆ ಉತ್ತರಿಸೋ ರಾಹುಲ್, ನೋಡಿ ನಾವು ಏನೆಲ್ಲ ಮಾಡ್ತಾ ಇದ್ದೀವಿ ಅನ್ನೋದನ್ನ ಸುಪ್ರೀಂ ಕೋರ್ಟ್ ನೋಡ್ತಾನೆ ಇದೆ, ಎಲ್ಲವನ್ನೂ ನಾವು ಮೀಡಿಯಾ ಮುಂದೆ ಮಾಡ್ತಾ ಇದ್ದೀವಿ, ನಮ್ಮ ಆರೋಪದ ಬಗ್ಗೆ ಪ್ರಶ್ನೆ ಮಾಡುವಂತದ್ದು ಏನೂ ಇಲ್ಲ ಅಂತ ಹೇಳ್ತಾರೆ. ಅಲ್ಲಿಗೆ ರಾಹುಲ್ ಪ್ರಕಾರ ತಾವಾಗೇ ಕೋರ್ಟ್ ಮುಂದೆ ಹೋಗೋದಿಲ್ಲ, ನಾವು ಹೀಗೆ ಆರೋಪ ಮಾಡ್ತಾ ಇರ್ತೀವಿ, ಬೇಕಾದ್ರೆ ಸುಪ್ರೀಂ ಕೋರ್ಟ್ ಸುವೋಮೋಟೋ ಪ್ರಕರಣ ದಾಖಲಿಸಿಕೊಳ್ಳಲಿ ಅನ್ನೋ ದಾಟಿಯಲ್ಲಿ ಮಾತಾಡ್ತಾ ಇದ್ದಾರೆ. ವಿಷಯ ಏನಂದ್ರೆ, ಈ ಹಿಂದೆ ವೋಟ್ ಚೋರಿ ಪ್ರಕರಣದ ವಿಚಾರಣೆಯಲ್ಲಿ ಸುಪ್ರೀಂ ಕೋರ್ಟ್ ಹಾಗೂ ಮದ್ರಾಸ್ ಹೈಕೋರ್ಟ್ ಆರೋಪ ಮಾಡಿದ್ದವರಿಗೆ ಚೆನ್ನಾಗಿ ಬೈದು ಕಳಿಸಿದೆ. ಇನ್ನು ಹೇಳಬೇಕು ಅಂದ್ರೆ ಹರಿಯಾಣದಲ್ಲಿ ಎಲೆಕ್ಷನ್ಗೂ ಮುನ್ನ ಅಂದ್ರೆ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಆಗಸ್ಟ್ ಎರಡರಂದು ಎಲೆಕ್ಷನ್ ಕಮಿಷನ್ ಡ್ರಾಫ್ಟ್ ಅನ್ನ ರಿಲೀಸ್ ಮಾಡಿತ್ತು. ಆಗಸ್ಟ್ ಇಪ್ಪತ್ತೇಳಕ್ಕೆ ಫೈನಲ್ ಲಿಸ್ಟ್ ಅನ್ನ ರಿಲೀಸ್ ಮಾಡಿತ್ತು. ಆಗ ಯಾರೂ ಕೂಡ ಕಂಪ್ಲೇಂಟ್ ಮಾಡ್ಲಿಲ್ಲ. ಈಗ ಆರೋಪ ಬರ್ತಾ ಇದ್ದ ಹಾಗೆ ಪ್ರತಿಕ್ರಿಯಿಸಿರೋ ಎಲೆಕ್ಷನ್ ಕಮಿಷನ್, ವೋಟಿಂಗ್ ನಡೆಯೋ ಬೂತ್ಗಳಲ್ಲಿ ನಿಮ್ಮ ಪಕ್ಷದ ಏಜೆಂಟ್ಗಳೇ ಇದ್ರಲ್ಲ, ಆಗ್ಲೇ ಕಂಪ್ಲೇಂಟ್ ಮಾಡೋದನ್ನ ಬಿಟ್ಟು ಒಂದು ವರ್ಷದ ನಂತರ ಈಗ ಹೇಳ್ತಾ ಇದ್ದೀರಲ್ಲ ಯಾಕೆ ಅಂತ ಕೇಳಿದ್ದಾರೆ.
ಇದಕ್ಕೆ ರಾಹುಲ್ ಉತ್ತರ ಕೊಡೋದಿಲ್ಲ ಅನ್ನೋದು ಕಾಂಗ್ರೆಸ್ ನಾಯಕರಿಗೂ ಗೊತ್ತಿದೆ. ಇನ್ನು ಈ ಪ್ರೆಸ್ ಮೀಟ್ ವೇಳೆ ಇನ್ನೊಬ್ಬ ಪತ್ರಕರ್ತೆ ಇದೇ ರೀತಿಯ ಪ್ರಶ್ನೆಯನ್ನ ಕೇಳ್ತಾರೆ, ಬಿಹಾರದಲ್ಲಿ ಒಂದು ತಿಂಗಳ ಕಾಲಾವಕಾಶ ಕೊಟ್ಟರು ಯಾಕೆ ಕಂಪ್ಲೇಂಟ್ ಕೊಟ್ಟಿಲ್ಲ ಅಂತ. ಅದಕ್ಕೆ ಉತ್ತರಿಸೋ ರಾಹುಲ್, ಕಂಪ್ಲೇಂಟ್ ಕೊಡೋದು ನಮ್ಮ ಕೆಲಸ ಅಲ್ಲ, ಸರಿಯಾದ ರೀತಿಯಲ್ಲಿ ಲಿಸ್ಟ್ ಅನ್ನ ರೆಡಿ ಮಾಡಬೇಕಾಗಿರೋದು ಇಸಿಐ ಕರ್ತವ್ಯ, ಅವರ ತಪ್ಪಿಗೆ ನಾವ್ಯಾಕೆ ತಲೆ ಕೊಡಬೇಕು ಅನ್ನೋ ರೀತಿ ಹೇಳಿ ಜಾರ್ಕೊಂಡಿದ್ದಾರೆ. ಇದೆಲ್ಲದರ ಜೊತೆಗೆ ರಾಹುಲ್ ಮಾಡಿರೋ ಇನ್ನೊಂದು ಆರೋಪ ಅಂದ್ರೆ, ಎಕ್ಸಿಟ್ ಪೋಲ್ ನಲ್ಲಿ ಕಾಂಗ್ರೆಸ್ಗೆ ದೊಡ್ಡ ವಿಜಯ ಅಂತ ಹೇಳಿದ್ರು, ಆದ್ರೆ ಬಿಜೆಪಿ ಗೆದ್ದು ಬಿಡ್ತು ಅಂತಾರೆ. ಎರಡ್ ಸಾವಿರದ ಇಪ್ಪತ್ನಾಲ್ಕರ ಲೋಕಸಭೆಯಲ್ಲೂ ಕೂಡ ಎನ್ ಡಿ ಎ ನಾನೂರು ದಾಟುತ್ತೆ ಅಂತ ಸರ್ವೆಗಳು ಹೇಳಿದ್ವು. ಆದ್ರೆ ಏನಾಯ್ತು ಅನ್ನೋದು ನಿಮ್ಮ ಕಣ್ಮುಂದೆಯೇ ಇದೆ. ಇಷ್ಟೆಲ್ಲ ಆರೋಪ ಮಾಡಿದ್ಮೇಲೆ ಪ್ರಮುಖ ಅಸ್ತ್ರವನ್ನ ಕೊನೆಗೆ ಬಿಡ್ತಾರೆ ರಾಹುಲ್ ಗಾಂಧಿ. ಅದೇನಂದ್ರೆ, ನಮ್ಮ ದೇಶದ ಜೆನ್ಜಿಗಳೇ ಭಾರತದಲ್ಲಿ ವೋಟ್ ಚೋರಿ ಆಗ್ತಾ ಇದೆ, ಕಾಂಗ್ರೆಸ್ ಅನ್ನ ಸೋಲಿಸಬೇಕು ಅಂತ ದೊಡ್ಡ ಹುನ್ನಾರ ನಡೀತಾ ಇದೆ, ನೀವು ಈ ದೇಶದ ಮುಂದಿನ ಪ್ರಜೆಗಳು, ಸರಿಯಾಗಿ ನೋಡ್ಕೊಂಡು ಎಚ್ಚರದಿಂದ ಇರಿ ಅಂತ ಹೇಳ್ತಾರೆ. ಅಲ್ಲಿಗೆ ರಾಹುಲ್ ಉದ್ದೇಶ ಈ ರೀತಿ ಸುಳ್ಳು ವಿಚಾರಗಳನ್ನ ಯುವ ಸಮೂಹದಲ್ಲಿ ತುಂಬಿ ಜನ್ಜಿಗಳನ್ನ ಎತ್ತಿ ಕಟ್ಟಬೇಕು ಅನ್ನೋದು ಕ್ಲಿಯರ್ ಆಗ್ತಾ ಇದೆ. ಇದೆಲ್ಲವನ್ನ ಸರಿಯಾಗಿ ತಿಳ್ಕೊಂಡ್ರೆ ಯಾವೊಬ್ಬ ಜೆನ್ಜಿಯು ಕೂಡ ಕಾಂಗ್ರೆಸ್ಗೆ ವೋಟ್ ಹಾಕೋದಿಲ್ಲ ಅನ್ನೋದು ಜನರೇ ಹೇಳ್ತಾ ಇರೋ ಮಾತು. ಆದ್ರೂ ಕೂಡ ಪ್ರಯತ್ನ ಬಿಡದೆ ಈ ಅಸ್ತ್ರವನ್ನ ಬಿಟ್ಟಿರೋದು ಗೋಚರಿಸ್ತಾ ಇದೆ. ಇದೆಲ್ಲದರ ಮಧ್ಯೆ ಹಾಸ್ಯಾಸ್ಪದ ಅನ್ಸಿದ್ದು ರಾಹುಲ್ರ ಡಬಲ್ ಸ್ಟ್ಯಾಂಡ್. ಮೊನ್ನೆ ಬಿಹಾರದ ಜನರ ಮುಂದೆ ಹೋಗಿ ಬಿಜೆಪಿ ವೋಟ್ ಡಿಲೀಟ್ ಮಾಡಿಸ್ತಾ ಇದೆ, ಎಸ್ I R ಪ್ರಕ್ರಿಯೆ ಸರಿ ಇಲ್ಲ ಅಂತ ಹೇಳಿದ್ರು. ಇವತ್ತು ಪ್ರೆಸ್ ಮೀಟ್ ಮಾಡಿ ಫೇಕ್ ವೋಟ್ಗಳೆಲ್ಲ ಹಾಗೆ ಇದೆ, ಎಲೆಕ್ಷನ್ ಕಮಿಷನ್ ಸರಿಯಾಗಿ ಕೆಲಸ ಮಾಡಿಲ್ಲ ಅಂತ ಹೇಳ್ತಿದ್ದಾರೆ. ಅಲ್ಲಿಗೆ ರಾಹುಲ್ಗೆ ಏನು ಬೇಕು ಅನ್ನೋದು ಅರ್ಥ ಆಗ್ತಾ ಇಲ್ಲ. ಈ ಬಗ್ಗೆ ನಿಮ್ಮ ಅಭಿಪ್ರಾಯವನ್ನ ತಪ್ಪದೆ ಕಮೆಂಟ್ ಮೂಲಕ ತಿಳಿಸಿ.